ಈ ಹುಡುಗಿಯರಿಗೆ ನಾವು ಹುಡುಗರು ಕಪ್ಪಗಿದ್ರು ಪರವಾಗಿಲ್ಲ, ಜಸ್ಟ್ ಒಂದು ಸರ್ಕಾರಿ ನೌಕರಿ ಇದ್ರೆ ಸಾಕು. ನಾವು ಕಪ್ಪಗಿದ್ದ ಹುಡುಗರು ಈ ಹುಡುಗಿಯರಿಗೆ ಚಾಕ್ಲೇಟ್ ಬಾಯ್ ಹಾಕವಿ.
ಒಂಬತ್ತು ವರ್ಷದಿಂದ ಹದಿನಾಲ್ಕು ಹದಿನೈದು ವರ್ಷದ ಹುಡುಗರಿಗೆ ಏನ್ ಹೇಳಾಕ ಇಷ್ಟ ಪಡ್ತಾನಪ್ಪ ಅಂದ್ರ, ನಿಮ್ಮ ಸ್ಟೇಟಸ್ ತೆಗೆದು ನೋಡ್ರ ಬರೀ ಫೀಲಿಂಗ್ ಸ್ಟೇಟಸ್. ಬಿಟ್ಟು ಹೋದಳು, ಹೃದಯ ಕದ್ದಳು, ಮದುವೆ ಆಗಿ ಹೋದಳು. ಅಲ್ರು, ನಿಮಗ ಪ್ರಪೋಸ್ ಯಾವಾಗ ಮಾಡ್ಯಾಳ, ನಿಮ್ಗ ಲವ್ ಯಾವಾಗ ಆತ, ಬಿಟ್ಟು ಯಾವಾಗ ಹೋದಳ? ನಿಮ್ಮ ವಯಸ್ಸದಾಗ ಮೊದಲಿನ ಮಂದಿ ಚಡ್ಡಿ ಹಾಕೋರಕ್ ಬರ್ತಿರ್ಕಿಲ್ಲ, ಈಗ ನೀವು ಎರಡೆರಡು ಚಡ್ಡಿ ಹಾಕ್ತೀರಿ. ನಿಮಗ ಪ್ರಪೋಸ್ ಮಾಡಿದಕ್ಕೆರೆ ಎಷ್ಟ್ ಬರಿಗೆಟ್ಟು ನಿಂತಿರ್ಬೇಕ. ಅದೊಂದು ಹೋಗಲಿ, ಮತ್ತ ಸುಂಬಳಗೊಂಡಿ.
ಏ ಪಾನಿಪುರಿ ಬಾಲೆ.
ಏ ಪಾನಿಪುರಿ ಅಣ್ಣ ಕರ್ಲತ್ತನ ಹೋಗು.
ನಮಸ್ಕಾರ ರೀ ಸಾಹೇಬ್ರ, ನನ್ನ ಹೆಸರು ಶಾಮಣ್ಣ ಅಂತ್ರಿ. ಬಸ್ ಪಿರಿ ಆದಾಗಲಿಂದ ನನ್ನ ಹೆಂಡ್ತಿ ಊರಿಗೆ ಹೋಗ್ಯಾಳ. ಎಂಟು ದಿನ ಆಯ್ತ್ರಿ, ಇನ್ನೂ ಬಂದಿಲ್ಲ. ಹುಡುಕಿ ಕೊಡ್ರಿ ಸಾಹೇಬ್ರ.
ಏ ಬಸಪ್ಪ ಸರ್, ಇಷ್ಟ ದಿವಸ ನಾವು ಕಳ್ಳರನ್ನ ಕೋಕ್ರನ್ನ ಗುಡ್ಡಗಾಡಿನಾಗಿರೋ ಹಸುರನ್ನ ಹಿಡಿತಾ ಇದ್ವಿ. ಇನ್ನು ಮುಂದೆ ಇವ್ರ ಹೆಂಡ್ರನ್ನ ಇವ್ರ ಹೆಣ್ಮಕ್ಳನ್ನ ಹಿಡಿಬೇಕಂತೆ. ಡರ್ಟಿ ಫೆಲೋಸ್ ತಂದು.
ಏ ಮಂಜನ ಮಗನ, ನನ್ನ ಹೆಂಡತಿ ಹೋಗಿ ಹದಿನೈದು ದಿನ ಆಯ್ತು. ಸಾಹೇಬ್ ರಜೆ ಕೊಡಂದ್ರೆ ಕೊಡವಲ್ರು. ಸುಮ್ಮನೆ.
ಪೊಲೀಸರ ಹೆಂಡತಿ ಕಳೆದೋಗ್ಯಾಳ ಅಂದ್ರೆ ಇನ್ನು ನನ್ನ ಹೆಂಡತಿ ನನಗೆ ಯಾವಾಗ ಸಿಗ್ತಾಳ್ರಿ ಸಾಹೇಬ್ರ?
ಹಲೋ, ಶ್ರುತಿಕಾ ಅವ್ರ ಪೇರೆಂಟ್ಸ್ ಮಾತಾಡ್ತಾ ಇದ್ದಾರದ ನೀವು?
ಹೌದ್ ಹೌದ್ರಿ ಮೇಡಮ್, ತಾವ್ಯಾರ್ರಿ?
ನಾ ಅವ್ರ ಕ್ಲಾಸ್ ಟೀಚರ್ ಮಾತಾಡತನ್ರಿ.
ಹಾ ಹೇಳ್ರಿ ಮೇಡಮ.
ಏನಿಲ್ರಿ ಮೇಡಮ್, ನಿಮ್ ಮಗಳು ಇಲ್ಲ ಒಂಚೂರು ಬ ಕ್ಲಾಸ್ನಲ್ಲಿ ಬೇಗಳ ಬೈಯೋದತ್ತು ಮಾಡಾತಾಳ, ಒಂಚೂರು ಹೇಳ್ರಿ.
ಬೇಗಳ ಬೈಯಾಕತ್ತಾಳ್ರಿ? ಓ ಇಲ್ರಿ ಮೇಡಮ್, ನಮ್ಮ ಮಗಳು ಬೇಯಲ್ರಿ ಹಂಗೆಲ್ಲ. ನಮ್ಮ ಮನೆಗೆ ಯಾರು ಬೈಯಲ್ ನೋಡ್ರಿ. ಯಾರ್ದ್ ಕಲ್ತ ಅನ್ಬೇಕಿದ್ ಹುಡುಗಿ?
ಇಲ್ರಿ ಮೇಡಮ್, ಆಕಿ ನಿಜವಾಗ್ಲೂ ಬೈಲಿಯತ್ತಾಳ, ಒಂಚೂರು ಹೇಳ್ರಿ ಆಕಿಗ್ ತಿಳಿಸಿ.
ಹಿಂಗ್ರಿ ಮೇಡಮ್ ಒಂಜರಿಂದ್ರಿ. ಶ್ರುತಿ, ಏನ ಯಾರ್ದ ಕಲ್ಲಿಗತ್ತಿದೆ ಬೈಯೋದು ಇದು ಮಾಡೋದು? ನಮ್ಮ ಮನೆಗೆ ಯಾರ ಬೈತಾರ? ನಾಯಿ ಮಾರ್ಯಾಕಿ ನೀವು ಒಯ್ದು ಆ ಹುಚ್ಚು ಬೋಳ್ಯಾರ ಕಲ್ತು ಸಾಲೆ ಬೈಲಿತಿದೇನು? ಆ ಹೊಲಸ್ ಮಾರಿ ಮಾಡ್ಕೊಂಡ್ ಕೇಸಿ ಮನಿ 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 ಇದೇ ಮಾಡ ಕಾಣಿಸ್ತೀನಿ. ನಿನ್ನ ಸಾಲಿನ ಕಲ್ಸ ನಿನಗೆ ನಾಲ್ಕು ಎಮ್ಮೆ ಕೈದ್ ಕಿಸಿ ಎಮ್ಮೆ ಕೈಲ ಕಸ್ತೀನಿ ನಿನಗೆ ಆಗದಕ್ಕಿ ನೀವು ಒಯ್ದು ನೋಡ ಮತ್ತೆ ಹೇಳ್ತೀನಿ. ಹಲೋ ರೀ ಮೇಡಮ, ಮೇಡಮ ಹಲೋ ರೀ, ಮಕ್ಕೊಂಡ್ಳು ಏನಕ್ಕಿ? ಹಲೋ.
ಗಣಪೆ,
ಏನಲ್ಲ?
ಈ ಬಟ್ನಿಗೆ ಎಟ್ ಶಕ್ತಿ ಅದತ್ ನೋಡ್ದೆ.
ಏ ಮಗ, ಹೆಂಗ್ ಕಾಣತ್ತಲ್ಲ?
ಸೂಪರ್ ಮಾಮ.
ಕರೆ ಅಣ್ಣ, ರೇಟ್ ಆಗ್ಬಿಡುದ್ರಿ?
ಹದಿನೈದು ನೂರು.
ಏನು ಅಣ್ಣ, ಚಂತ ನಿನ್ ಜೊತೆನೆ ಕುಡ್ದು ನೀನು ಮಂದಿಗಳದಂಗೆ ಹೇಳತ್ತಲ್ಲ, ಜರ ಕಮ್ಮಿ ಮಾಡು.
ಗೌಡ್ರೆ, ನಿಮ್ ಸಲ್ಯಾಕ ಸಾವಿರ ರೂಪಾಯಿ.
ಆಯ್ತು, ಬಂದಿದ್ದು ಇನ್ನೊಂದ್ ಜರ ಬಾ.
ಎಂಟ್ನೂರು ಕೊಡ್ರಿ.
ಆಯ್ತು ಆಯ್ತು, ಇನ್ನೊಂದ್ ಜರ ಹಿಂದಕ್ಕೆ ಬಾ ಜರ.
ಏಳ್ನೂರು ಕೊಡಿ ಹೋಲ್ ನಿಮ್ ಸಲ್ಯಾಕ.
ಏ ಸೆಟ್, ಇನ್ನೊಂದ್ ಜರ ಬಾ, ಹೆಂಗ್ಯಾಕ್ ಮಾಡ್ಲತ್ತಿ?
ಗೌಡ್ರೆ, ಲಾಸ್ಟ್ ನಿಮ್ ಸಲ್ಯಾಕ ಐದ್ನೂರು ರೂಪಾಯಿ ರೀ.
ಏ ಪೂರಾನೇ ಬಂದಿದ್ದಿ, ಇನ್ನೊಂದ್ ಜರ ಬಂದ್ಬಿಡು.
ಗೌಡ್ರೆ, ಒಂದ್ ಕೆಲಸ ಮಾಡ್ರಿ, ಇಲ್ಲಿ ಒಳಗೆ ಬರ್ರಿ, ನನಗೆ ಒಂದ್ ಜರ ಮಾಡಿವ್ರಿ.
ನಮ್ಮ ಮನ್ಯಾಗ ಎಷ್ಟ್ ಹೇಳಿದ್ರು ನಾ ಕೇಳಿಲ್ಲ, ನಿಮ್ಮನ್ನ ಕಟ್ಕೊನಿ. ಜಗತ್ತೊಳಗ ನನ್ನಂತ ಹುಚ್ಚಿ ಯಾರೂ ಇಲ್ಲ.
ನಿನ್ನಂತ ಹುಚ್ಚಿ ಜೋಡಿ ಹನ್ನೆರಡು ವರ್ಷ ಬಾಳೆ ಮಾಡೇನಂದ್ರ ನಾನು ಗ್ರೇಟ ಮತ್ತ.
ದಿನಾ ಕೇಳಿ ಕೇಳಿ ಸಾಕಾಯ್ತು. ಮೂರ್ ದಿನದಿಂದ ಇಂಟರ್ನೆಟ್ ಇಲ್ಲ. ಎಷ್ಟ್ ಸತಿ ಕಾಲ್ ಮಾಡೋದು? ನೀವೇ ಹೇಳಿ, ಏನ್ ಮಾಡ್ಲಿ ಇವಾಗ?
ಮನೇಲಿ ಕಸ ಮುಸ್ರೆ ಏನಾದ್ರು ಇದ್ರೆ ಮಾಡೋಗಿ.
ಅಣ್ಣ ಆರಾಮ್ಸೆ ಮಾಡ್ರಿ ಅಣ್ಣ ಊಟ. ಹಾಂ ಅಣ್ಣ ಆರಾಮ್ಸೆ ಮಾಡ್ರಿ ಅಣ್ಣ, ಆರಾಮ್ಸೆ ಮಾಡ್ರಿ ಊಟ. ಏನು ತಲೆ ಕೆಡಿಸಬೇಡ್ರಿ ಅಣ್ಣ, ಏನಣ್ಣ ಬೇಕಿದ್ರೆ ಕೇಳ್ರಿ ಅಣ್ಣ, ಆರಾಮ್ಸೆ. ಏನಣ್ಣ ನೀನು ಕರ್ದೇ ಇಲ್ಲಲ್ಲ, ನೀ ಹೆಂಗ್ ಬಂದಿ?
ನಾ ಏನ್ ಮಾಡ್ಲಿ ಅಣ್ಣ, ಕರಿಲಾರ್ದ ನಿನ್ ತಪ್ಪದ ಅದು. ನಾ ಮದ್ವೆ ಊಟ ಇದ್ರು ಉಳ್ಳಾಕ್ ಬರೋರೇ ನಾವು, ಕರೀಲಿ ಬಿಡ್ಲಿ.
ಗುಲಾಬ್ ಜಾಮ್ ತರ್ಲನ?
ಅಂಬಣ ಒಂದ್ ನಾಲ್ಕು.
ಏ ಬನ್ನಿ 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 ಬನ್ನಿ. ನಾನು ಏ ಸೀಟ್ ಫುಲ್ ಆಗಿದೆ ಸರಿ ಅಪ್ಪ. ಸೀಟ್ ಫುಲ್ ಆಗ್ಯಾವತ್ತ, ಮನಿನ್ ಸೀಟ್ ತಗೊಂಡ ಬಂದೇನ. ಸರಿ.
ಯಾಕೆ ಗೌರಿ ಹೋಮ್ವರ್ಕ್ನು ಮಾಡಲಾಗಿದಂತ, ಸಾಲಿಗ್ನು ಹೋಗಲಾಗಿದಂತ, ಏನ್ ಮಾಡ್ಬೇಕಂದ್ ಮುಂದ?
ನೀ ಬಿ ಕಾಲೇಜ್ ಬಿಡು, ನಾ ಬಿ ಸ್ಕೂಲ್ ಬಿಡ್ತೀನಿ, ಇಬ್ರು ಆರಾಮಾಗಿರವು. ಸಾಲಿ ಕಲ್ತ್ ಯಾರು ಉದ್ದಾರ ಆಗ್ಯಾರ ಮಾಮ, ನೀನೇ ಹೇಳು.
ಹಂಗಂದ್ರ ಮುಂದೆ ನಾವು ಈ ಕೆಲ್ಸಕ್ಕೆ ಹೋಗ್ಬೇಕಾತಂದ್ ನೋಡೋಣ ಟೈಮ್.
ಬ್ಯಾಡಪ್ಪ ಮಾಮ ಬ್ಯಾಡ, ದಿನ ಸಾಲಿಗೆ ಹೋಗ್ತೀನಿ.
ಸಾಲಿಗೆ ಹೋಗಿ ಯಾರು ಉದ್ದಾರ ಆಗ್ಯಾರ ನೀನೇ?
ಮಾಮ ಅಲ್ಲಿ ದಿನ ಸಾಲಿಗೆ ಹೋಗಿ ಜಾಬ್ ಮಾಡ್ತೀನಿ.
ಚಿನ್ನು, ನಂಗ್ ಫರ್ನಿಚರ್ ಬೇಕು.
ಎಂತ ಫರ್ನಿಚರ್ ಬೇಕು? ಕಾಟ್ ಐತ್, ಸೋಫಾ ಐತ್, ಮನ್ಯಾಗ ಎಲ್ಲ ಐತ್ಲ, ಇನ್ನ ಎಂತ ಫರ್ನಿಚರ್ ಬೇಕು?
ಫರ್ನಿಚರ್ ಫರ್ನಿಚರ್
ಎಂತ ಫರ್ನಿಚರ್?
ಗಾಡಿ ಗಾಡಿ ಫರ್ನಿಚರ್ ಫರ್ನಿಚರ್ ಗಾಡಿ.
ಫರ್ನಿಚರ್ ಫೋರ್ಚೂನ್.
ಹಾ, ಫಾರ್ಚೂನರ್ ಫಾರ್ಚೂನರ್.
ಏ ಅಣ್ತಂಬ್ರಿ, ಆ ಸಲ್ಮಾನ್ ಖಾನ್ದು ಎಲ್ಲಿಲ್ಲ ಅಂದ್ರು ನೂರ್ ಕೋಟಿ ಆಸ್ತಿ ಐತಿ, ಅವಂದ ಲವ್ ಸಕ್ಸಸ್ ಆಗಿಲ್ಲ. ಇಲ್ಲಿ ನಾವು ಬೇಡ್ಕೊಳ್ಳೋರ್ಕಿಂತ ಆತಾತೀವಿ, ಏನ್ ನಮ್ ಲವ್ ಸಕ್ಸಸ್ ಆತದ ಅಂತೀರಿ? ಸುಮ್ಮ ಅವ್ವ ಅಪ್ಪ ಎಲ್ಲಿದಾರ ಹುಡುಗಿ ನೋಡಿ ಲಗ್ನ ಮಾಡಿ ಕೊಟ್ರಂದ್ರ ಮಾಡ್ಕೊಂಡ್ ಚಂದಾಗಿ ಇರ್ರಿ, ಇಲ್ಲದ ಮಾಡ್ಲಕ್ ಹೋಗ್ಬೇಡ್ರಿ ಖರೇನೆ.
सुनो, आपके दिल में जगह है क्या?
हाँ?
क्यों? अरे बाहर बहुत ठंड है।
ಅಲ್ಲ, ಈ ಹುಡುಗ ಎಲ್ಲರೂ ಹೋಗಿರ್ಬೇಕು, ಆಗಾಣೆ ಬರ್ತೈತೆ ಹೇಳಿ ಇನ್ನೂ ಬರೋಲ್ಲ. ಬರ್ಲಿ ಅಂದ್ರೆ ಅವನ ವ್ಯವಸ್ಥಾನೆ ಮಾಡ್ತೀನಿ. ಎಲ್ಲಿ ಹೋಗಿದ್ದೇಳೆ?
ಸಂಡಸ್ ಹೋಗಿದ್ ನೋ ಮಾರೆ.
ಸಂಡಸ್ ಎಲ್ಲಿ ಹೋಗಿದ್ದೇನೆ?
ಅಲ್ಲೇ ಚರ್ಗಿಟ್ಟಲ್ಲಿ.
ಚರಿಗೆ ಎಲ್ಲಿ ಇಟ್ಟಿದ್ದಿ?
ಸಂಡಸ್ ಕೂತಲ್ಲಿ.
ಹೋಗ್ಲಿ, ಸಂಡಸರ್ ಎಲ್ಲಿ ಕೂತಿದ್ದಿ?
ಅದೇ ಚರಿಗಿಟ್ಟಲ್ಲಿ ಕೂತಿದ್ಯಾ.
ಹೋಗು, ಎಲ್ಲಿ ಅವ್ರು ಗಟ್ಬಿದ್ರಲ್ಲ ಇಂಥ ಕುರುಗುಡ ಬಾಳೆ ಮಾಡ್ದ ನಾನೇ ಅಲ್ಲ. ಹಾ.
ನಮಸ್ಕಾರ ರೀ ಸಾಬ್ರೆ.
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ
ಸರ್. ಅದೇನ ಮಾಡ್ಸ್ಕೊಂಬರ್ರಿ ಅಂತ ಹೇಳಿದ್ರಲ್ರಿ, ಮಾಡ್ಸ್ಕೊಂಬಂದ್ ನೋಡ್ರಿ.
ಕೂಡ್ರಿ ಕೂಡ್ರಪ್ಪ, ಕೂಡ್ರಿ ಕೂಡ್ರಿ.
ಹಾ ರೀ.
ಯಜಮಾನ ಏನಾಗ್ಬೇಕಿತ್ತ?
ನಮ್ಮ ಈತ ನಮ್ಮ ತಮ್ಮ ಅವ್ರಿ.
ನೋಡು, ನಾ ಹೇಳೋದು ಸ್ವಲ್ಪ ಧೈರ್ಯ ತಗ. ಡಾಕ್ಟರ್ ಯಾವ್ದು ಮುಚ್ಚಿಡದಲ್ಲ.
ಯಾಕ್ರಿ ನಮ್ಮ ತಮ್ಮ ಏನಾಗ್ಯದ್ರಿ ಡಾಕ್ಟ್ರ್?
ಕಿಡ್ನಿ ಫೇಲ್ ಆಗ್ಯದ ತಮ್ಮ, ಕಿಡ್ನಿ ಫೇಲ್ ಆಗ್ಯದ.
ಕಿಡ್ನಿ ಫೇಲ್ ಆಗ್ಯದ್ರಿ? ಇವನು ಗೂಟ ಕಿತ್ತ ಅಲ್ರಿ, ಇವನು ಹತ್ತನೇದ್ರಾಗನು ಫೇಲ್ ಅದ. ಅದೇನ ಹನ್ನೆರಡನೇ ಅಂತಾರಲ್ಲ ಅದ್ರಾಗನು ಫೇಲ್ ಆಗ್ಯಾನ್ರಿ. ಅದೇನೋ ಡಿಗ್ರಿ ಪಗ್ರಿ ಅದ್ರಾಗನು ಫೇಲ್ ಆಗ್ಯಾನ್ರಿ. ಮತ್ತೆ ಇದ್ರ ಬೆಂಕಿ ಹಚ್ಚ ಇದ್ರಾಗನು ಫೇಲ್ ಆಗ್ಯಾನ. ನೋಡಿ ಮಗ, ಇವನು ಪಾಸ್ ಆಗ ತನಕ ಮನೆಗೆ ಬಿಡಬೇಡ್ರಿ, ಇಲ್ಲಿ ಇಟ್ಕೊಂಡ್ಬಿಡ್ರಿ ಅವನು ಅವನು
ಹೆಂಗಂತನಲ್ಲೋ ನಿಮ್ಮ ಅಣ್ಣ?
ಸರ, ಡಿಗ್ರಿ ಫೇಲ್ ಆಗಿದ್ದೊಂದಂತೆ, ಕಿಡ್ನಿ ಫೇಲ್ ಆಗಿದ್ದೊಂದಂತೆ, ಎಂತ ದೊಡ್ಡ ಮೂಲ ಆಗ್ಯಾನ್ರಿ ನಮ್ಮ ಅಣ್ಣ.
ಇವತ್ತು ಹೆಂಗಾರ ಮಾಡಿ ನನ್ನ ಗಂಡನ ಕಡೆ ಹೊಸ ಸೀರೆ ತರಾಕ ರೊಕ್ಕ ವಸೂಲಿ ಮಾಡ್ಬೇಕು.
ನಮ್ಮ ದೋಸ್ತರೆಲ್ಲರೂ ಪಾರ್ಟಿ ಮಾಡಕ್ ಹೊಂಟ್ರ, ನನ್ನ ಕಡೆ ನೋಡಿ ರೊಕ್ಕ ಬೇರೆ ಇಲ್ಲ, ಎಲ್ಲ ಖಾಲಿ ಆಗ್ಯಾವ. ಇವತ್ತು ಹೆಂಗಾರ ಮಾಡಿ ನನ್ನ ಹೆಂಡತಿ ಕಡೆ ರೊಕ್ಕ ಎಬ್ಸೆ ಬಿಡೋದು ಇವತ್ತು.
ರೀ, ಇವತ್ತು ಥಂಡಿ ಭಾಳ ಐತಿ, ನೀವು ಬಾಂಡೆ ತೊಳಿತೀರಿ, ಬೇಕಾದ್ರೆ ಖರ್ಚು ಐವತ್ತು ರೂಪಾಯಿ ತಗೋರಿ.
ಬೇಕಾದ್ರೆ ನೀನ ನೂರು ತಗೋ, ನನಗೆ ಹೇಳಕ್ ಹೋಗ್ಬೇಡ, ನೀನ ತೊಳ್ಕೊ.
ಬೇಕಾದ್ರೆ ಎರಡು ನೂರು ತಗೋರಿ, ನೀವೇ ತೊಳೀರಿ.
ನೀ ಬೇಕಾದ್ರೆ ಐದ್ನೂರು ತಗೋ, ನನ್ನ ಕಡೆ ಆಗಂಗಿಲ್ಲ ತೊಳ್ಯಾಕ.
ಬೇಕಾದ್ರೆ ಸಾವಿರ ತಗೋರಿ, ಇವತ್ತು ಬಾಂಡೆ ನೀವೇ ತೊಳಿಬೇಕಾದ್ರೆ ತೊಳಿಬೇಕು.
ಆಯ್ತು ತಾ ಹಂಗಾದ್ರ ಒಂದ ನಿಮಿಷ, ನಮ್ಮ ದೋಸ್ತಗೆ ಒಂದು ಸ್ವಲ್ಪ ಫೋನ್ ಹಚ್ತೀನಿ ತಡಿ. ದೋಸ್ತ, ನಾನು ಬರ್ತೀನಿ ಪಾರ್ಟಿಗೆ, ನಂದೊಂದು ಸೀಟ್ ಬುಕ್ ಮಾಡೋ, ನಾನು ಏನು ಹದಿನೈದು ನೂರು ರೂಪಾಯಿ ಕೊಟ್ಟ ಪಾರ್ಟಿ ಮಾಡು ಅಂತೇಳಂತ.
ರೀ ರೀ, ನನ್ ತವ್ರ ಮನೆಯವ್ರು ಬಂದಾರ, ಹೊರಗ್ ಹೊರ ಏನಾರ ತಗೊಂಬರೋಗ್ಲಾ?
ತಗೊಂಬರ್ತೇನೆ ತಗೊಂಬರ್ತೇನೆ.
ಏನ್ ತಗೊಂಬರ್ತೇರಿ?
ಅವ್ರಿಗೆ ವಾಪಸ್ ಹೋಗಾಕ ರಿಕ್ಷಾ.
ನಿನ್ನ ಮದ್ವೆನ ನಾ ಹೋಗಿ ಹೊತ್ತು ಮಾಡ್ಟ ಮದ್ವಿನ ಒಟ್ಟ ಕಾಳಜಿ ಮಾಡ್ಬೇಡಿ ನೀವು.
ಒಟ್ಟ ಮಾಡ್ರಿ, ನಿಮಗೆ ಬೇಡಿದ್ ಕೊಡ್ತೇನೆ.
ಹಾ, ಬೇಡ ಕೊಡ್ಲಾಕ ಯಾ ನಂದು ಐತೆ ತಮ್ಮ, ಒಂದ್ ಲಾಖ ಒಂದ್ ಸಾವಿರ ರೂಪಾಯಿ ಐತೆ.
ಏನ್ರಿ ಒಂದ್ ಮದ್ವಿ ಮಾಡ್ಲಕ್ಕ?
ಹಾ, ಒಂದ್ ಇದು ಮದ್ವಿ ಮಾಡಿ ತಕೊಂಡಿ ಒಂದ್ ಲಾಖ ಒಂದ್ ಸಾವಿರ ರೂಪಾಯಿ ತಗೋತಾನ.
ಒಂದ್ ಲಾಖದ ಒಂದ್ ಸಾವಿರ ಅಲ್ರಿ, ಒಂದ್ ಲಾಖದ ಒಂದೂವರೆ ಸಾವಿರ ಕೊಡ್ತಾರ.
ಎಟ್ ಮಾಡ ಎಟ್ ಅದ ಸಾಕ್ ಬಿಡವನು ನೋಡಿ, ಮತ್ತಾನೈತಿ ಮುಗಿತೆ. ಹಾ,
ಹುಡ್ಡಿಗೆ ಮಾತ್ರ ತಿಂಡಿಲಿ ಇರ್ಬೇಕ್ರಿ.
ಒಟ್ಟ ನೀ ಹೇಳ್ತೀನಿ ಕೇಳ್ತಮ್ಮ.
ನೋಡ್ ನೋಡಿ ಹೆಂಗ್ ನಾಸತ್ತೆ ಹುಡುಗ. ಹುಡುಗಿ ಅಂದ್ರೆ ಈಗ ಒಟ್ಟ ಹುರುಪು ತುಂಬಿತದ.
ಬಂದ್ರಿ.
ಹೂನೆ.
ನಿಮಗ್ ಏಟ್ ಘಾಟ ಆಗ್ಲತ್ತದ್ರಿ, ಏಟ್ ಸಾಡೆ ಸತಿ ಸುತ್ಕೊಂಡದು?
ದೇವ್ರಾಣಿನೇ ಪ್ರಿಯ, ನನಗ್ ಸಾಡೆ ಸತಿ ಇದ್ದಿದ್ದಿಲ್ಲ ಪೈಲೆ.
ಮತ್ತೆ ಯಾಗೇನ್ ಹಿಡಿದು ಸುತ್ಕೊಂಡ ನಿಮಗ್ ಸಾಡೆ ಸತಿ?
ನನ್ ಮದಿ ಆದ್ಮೇಲೆ ಸಾಡೆ ಸತಿ ಸುತ್ಕೊಂಡಿದ್ದೆ ನನಗ.
ಮಾಮ, ಎಷ್ಟ್ ಪುಣ್ಯ ಮಾಡಿನ್ ಗೊತ್ತು?
ಯಾಕೆ, ಏನಾಯ್ತು?
ದಿನ ಸ್ಕೂಲಿಗೆ ಕರ್ಕೊಂಡು ಹೋತಿ, ದಿನ ಸ್ಕೂಲ್ ಬಿಟ್ಟಾಗ ಬರ್ತಿ, ಮತ್ ಲಂಚ್ ಬಿಟ್ಟಾಗ ಬಿ ಊಟ ಮಾಡ್ಸಕ್ ನೀನೇ ಬರ್ತಿ.
ಏ ಗೌರಿ, ಅವ್ನ ಈ ಸಲಕ್ ಬರ್ತಾನ ಅನ್ಕೊಂಡಿದ್ದೇನೆ, ನಿಮ್ ಮಿಸ್ಸಿಗೆ ಲೈನ್ ಹೊಡ್ಲಿಕ್ ಬರ್ತಾನ.
ಮಾಮ, ನಿಂಗೆ ಎಷ್ಟ್ ನಂಬಿದ್ ಗೊತ್ತು? ನೀ ಬಿ ಚಿಲ್ಲರೆ ಇದ್ದಿ ಬಿಡು, ಗೊತ್ತಾಯ್ತು.
ಈ ಹೊಸ ವರ್ಷಕ್ಕೆ ಏನೋ ಪ್ಲಾನ್ ಮಾಡ್ರೇನ್ರಿ?
ಹೇಳಬೇಕಾ ನಿಮ್ಗೆ?
ಹಾ, ಹೇಳಬೇಕ್ರಿ.
ಈಗ ಒಂದನೇ ತಾರೀಕಲ್ಲ?
ಹಾ ರೀ.
ನ್ಯೂ ಇಯರ್.
ಹಾ, ನ್ಯೂ ಇಯರ್.
ಮೊದಲನೇದಾಗ ಅದು ನ್ಯೂ ಇಯರ್, ನಮ್ಗೆ ನ್ಯೂ ಇಯರ್ ಅಲ್ಲ ಅಂದ್ರೂ ಹೇಳ್ತೀನಿ ಪಾಪ ನಿಮ್ಮ ಸಮಾಧಾನಕ್ಕ.
ಹಾ, ಹೇಳ್ರಿ.
ಈ ಒಂದನೇ ತಾರೀಕು ನೋಡ್ರಿ, ಗುಟ್ಕಾ, ಸಿಗರೇಟ್, ತಂಬಾಕು ಕುಡಿಯೋದು, ಇಸ್ಪಟ್ ಆಡೋದು, ಮಟ್ಕ ಆಡೋದು ಎಲ್ಲ ಎ ಟು ಜೆಡ್ ಹೊಲ ಸಾಲ ಕಡಿಗೆಗಳು ಎಲ್ಲ ಬಿಡ್ಬೇಕಂತ ಮಾಡೀನಿ ಸರ್.
ಓ, ಕಂಗ್ರಾಚುಲೇಷನ್ ರೀ ಸರ್ ನಿಮ್ಗ.
Thank you
ನಮ್ಮ ಚಾನಲ್ ಕಡೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು.
Thank you ರೀ sir, thank
ಈಗ ಒಂದನೇ ತಾರೀಕು ಬಿಟ್ಟು
ಮತ್ತೆ ಎರಡನೇ ತಾರೀಕು ಚಾಲು ಮಾಡ್ತೇನೆ.
ನಡಿ ನಾವು ನಡಿ.
ಯಾಕೆ ಕೊಡ್ತೀನಿ?
ಏಯ್ ನಡಿ.
ಯಾಕೆ ಗೌರಿ, ಹೋಮ್ವರ್ಕ್ನು ಮಾಡಲಾಗಿದಂತ, ಸಾಲಿಗ್ನು ಹೋಗಲಾಗಿದಂತ, ಏನ್ ಮಾಡ್ಬೇಕಂದ್ ಮುಂದ?
ನೀ ಬಿ ಕಾಲೇಜ್ ಬಿಡು, ನಾ ಬಿ ಸ್ಕೂಲ್ ಬಿಡ್ತೀನಿ, ಇಬ್ರು ಆರಾಮಾಗಿರವು. ಸಾಲಿ ಕಲ್ತ್ ಯಾರು ಉದ್ದಾರ ಆಗ್ಯಾರ ಮಾಮ, ನೀನೇ ಹೇಳು.
ಹಂಗಂದ್ರ ಮುಂದ ನಾವು ಈ
ಏ ಈಕಿನ ಹಳಿ ಕಾಲದಾಗ ರಾಜಾರ್ ಇರ್ತಿದ್ರಲ್ಲ, ಎರಡೆರಡ ಮೂರ್ ಮೂರ ಮದ್ವಿ ಮಾಡ್ಕೋತಿದ್ರಂತ.
ಇದನ್ ನನಗ್ ಯಾಕೆ ಹೇಳಾಕತ್ತೀರಿ? ನೀವು ಇನ್ನೊಂದ್ ಮಾಡ್ಕೋಬೇಕನ್ನಕತ್ತೀರೇನ?
ಏ ಹಂಗೇನಿಲ್ವಾ, ನೀ ಅದಿಯಲ್ಲ, ಮತ್ತೆ ಯಾಕೆ ಇನ್ನೊಂದ?
ಹೋಗ್ಲಿ, ಇನ್ನೊಂದ್ ಮಾಡ್ಕೊಂಡ್ ಬಿಡ್ರಿ ಅನ್ನಕಿದ್ನಿ, ಮತ್ ನೀವ ಬ್ಯಾಡ ಅಂದ್ರಲ್ಲ, ಇರ್ಲಿ ಬಿಡ್ರಿ.
ಏ ದೇವೇ, ಎದ್ದಿಂದ್ರಲೆ.
ಸರ್ ಏನ್ರಿ?
ಯಾಕಲ್ಲ ಒಂದ್ ವಾರ್ಲಿಂದ ಕ್ಲಾಸಿಗೆ ಬಂದಿಲ್ಲ ಅಲ್ಲೇ?
ಸರ್, ಹೋದ್ ಜಾಗಕ್ಕೆ ಪದೇ ಪದೇ ಹೋದ್ರೆ ಮರ್ಯಾದೆ ಇಲ್ಲ ನಮ್ಮ ಅವ್ವ ನಮ್ಮ ಅಪ್ಪ ಹೇಳ್ಯಾರಿ, ಅದಕ್ಕೆ ಬಂದಿಲ್ರಿ ಸರ್.
ನಡಿ ಹೊರಗೆ ನಡಿ ನಡಿ.
ರಾಣಿ, ಗಾಂಧಿ ಚಿತ್ತಳಿ ಮ್ಯಾಗ ಕೂದಲ ಹಾಕಿರಕಿಲ್ಲ?
ಯಾಕಂದ್ರ ಅವ್ರು ಯಾವಾಗ್ಲೂ ಸತ್ಯನ ಹೇಳ್ತಿರ್.
ಅದಕ್ಕ ಹುಡುಗಿರ್ ಕೂದಲ ಇಟ್ಟಿರ್ತಾವ.
ಅಂದ್ರ ನಾವ್ ಸುಳ್ಳು ಹೇಳ್ತೇವ?
ನೀ ಚಂದ ಇದಲ್ಲ.
ಹೌದು.
ಮತ್ ಸುಳ್ಳು ಹೇಳೋದು.
ಯಾವ ಹುಡುಗರು ನಿಯತ್ತಾಗಿರ್ತಾವ ಈಗ? ಯಾರಿಗ್ ಮದ್ವಿ ಮಾಡ್ಕೊಳ್ಳೋದ?
ನಾ ಏನ್ ಮದ್ವೆ ಆಗಲ್ಲ, ನಿಯತ್ತಾಗಿರ್ತೈತಿ.
ಯುವತಿಯೊಬ್ಬಳು ಕೇವಲ ಐದು ನಿಮಿಷದಲ್ಲಿ ಸೀರೆಯನ್ನ ಸೆಲೆಕ್ಟ್ ಮಾಡಿದ್ದನ್ನ ನೋಡಿ ಅಂಗಡಿಯ ಮಾಲಕ ಹೃದಯಘಾತದಿಂದ ಸ್ಥಳದಲ್ಲೇ ಸಾವು.